ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯ ಕನ್ನಡ ಗ್ರೂಪ್ ಸಿ ಆಗಿರ್ಬೋದು, P D O exam, village accountant, C paper ಟೂಲಿ ನಮಗೆ ಇಂಪಾರ್ಟೆಂಟ್. ಇವತ್ತು ಕವಿ ಮತ್ತು ಕೃತಿಗಳು ಕನ್ನಡ ಸಾಹಿತ್ಯದ ಬಗ್ಗೆ ಪ್ರಶ್ನೆಗಳು ತಗೊಂಡಿದ್ದೀನಿ. So very important for upcoming ಎಕ್ಸಾಮ್ಸ್ಗೆ detail ಆಗಿ ಇದ್ರ ಬಗ್ಗೆ ಸ್ಟಡಿ ಮಾಡೋಣ. ಎಕ್ಸಾಮ್ಸ್ಗೆ ನಿಮ್ಗೆ ಇತ್ತೀಚೆಗೆ ಆಗಿರ್ತಕ್ಕಂಥ ಎಕ್ಸಾಮ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಕೇಳ್ತಾರೆ ಪ್ರಶ್ನೆಗಳು ಅಂತ. ಈಗ ಮೊನ್ನೆ ಮೊನ್ನೆ ಕೆ ಎ ಎಕ್ಸಾಮ್ಸ್ ಗಳನ್ನ ಆಗಿವೆ. ಸೊ ಹಾಗಾಗಿ ಪೇಪರ್ ಟೂ ಗೆ ಸಂಬಂಧಪಟ್ಟಂತ ನಾವು ಯಾವ ವಿಡಿಯೋ ಸರಣಿ ಮಾಡ್ತಾ ಇದೀವಿ, ಇದು ಸಪರೇಟ್ ಪ್ಲೇ ಲಿಸ್ಟ್ ಇದೆ ನೋಡಿ. ಪೇಪರ್ ಟೂ ಲಿ ಕಂಪ್ಯೂಟರ್ ಆಗಿರ್ಬೋದು, English, ಕನ್ನಡ, ಸೊ ಎಲ್ಲ ಈ ಒಂದು ಪ್ಲೇ ಲಿಸ್ಟ್ ಅಲ್ಲಿ ನಿಮಗೆ ಸಿಗುತ್ತೆ. ಲಿಂಕ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ನಾನು ಲಿಂಕು ಪ್ಲೇ ಲಿಸ್ಟ್. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ನಾವು ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ನಿಮ್ಗೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಓಕೆ, ಸೊ ಬನ್ನಿ, ನಾನು ತಡ ಮಾಡಲ್ಲ, ಡೈರೆಕ್ಟ್ ಆಗಿ ನನ್ನ ಪ್ರಶ್ನೆಗಳಿಗೆ ಬಂದ್ಬಿಡ್ತೀನಿ. So very important series detail ಆಗಿ ಡಿಸ್ಕಸ್ ಮಾಡೋಣ. ಎಕ್ಸಾಮ್ ಅಲ್ಲಿ ಬಂದಿರತಕ್ಕಂತ ಕ್ವಶನ್ಸ್ ಕೂಡ ಇದರಲ್ಲಿ ಹೆಂಗ್ ಕೇಳ್ತೇನೆ ಅಂತ ಕೂಡ ಹೇಳ್ತೀರಾ ನಿಮ್ಗೆ. ನೆನಪಿನ ಹಕ್ಕಿಯ ಹಾರಲು ಬಿಟ್ಟು, ಇದು ಯಾರ ಕೃತಿ? Simple question. ಇದೇ ಕ್ವಶನ್ ನಿಮ್ಗೆ ಇನ್ನೊಂದ್ ತರ ಕೇಳ್ತಾನೆ. ನೆನಪಿಯ ಹಕ್ಕಿಯ ಹಾರಲು ಬಿಟ್ಟು ಇದು ಯಾವ ಕೃತಿ ಅಂತ ಕೂಡ ಕೇಳ್ತಾನೆ. ಇದು ಯಾರ ಕೃತಿ ಅಂತ ಇಲ್ಲಿ ಕೇಳಿರೋದು ಗಿರೀಶ್ ಕಾರ್ನಾಡ್ದ ಅಲ್ಲ. ಯಾರು ಬರ್ದಿದ್ದು? ಮೂಡ್ನಕೂಡು ಚಿನ್ನಸ್ವಾಮಿ. ಯಾವ ಕೃತಿ ಅಂತ ಕೇಳಿದ್ರೆ ಏನ್ ಬರೀತೀರಾ? ಅಂದ್ರೆ ಕಾದಂಬರಿನ, ನಾಟಕನ, ಓಕೆ, ಮಹಾಕಾವ್ಯನ, ಈ ತರ ಎಲ್ಲ ಕೇಳ್ತಾನೆ. ನೀವು ನೋಡಿದಿರ ಕ್ವಶನ್ಸ್ ಗಳನ್ನ. ಇದು ಅವರ ಆತ್ಮಕಥನ, ನೆನಪಿಯ ಹಕ್ಕಿಯ ಹಾರಲು ಬಿಟ್ಟು ಆತ್ಮಕಥನ, ಮೂಡ್ನಕೂಡು ಚಿನ್ನಸ್ವಾಮಿ. ಅಂಡ್ ಆಲ್ಸೋ ಮೂಡ್ನಕೂಡು ಚಿನ್ನಸ್ವಾಮಿ ಬಗ್ಗೆ ಕ್ವಶನ್ ಕೇಳ್ಬೋದು. ನಿಮ್ಗೆ ಹೊಂದಿಸಿ ಬರೆಯರಿ ಟೈಪ್ ಅಲ್ಲಿ ಕೊಟ್ಬಿಡ್ತಾರೆ. Is a which type of, ಅಂದ್ರೆ ಯಾವ ಕಾಲದ ಕವಿ ಅಂತ. ಇವರು ಯಾವ ವರ್ಗಕ್ಕೆ ಸೇರ್ತಾರೆ ಅಂದ್ರೆ ದಲಿತ ಬಂಡಾಯ ಸಾಹಿತ್ಯ ಚಳವಳಿಯ ಒಂದು ಅಹ್ ವರ್ಗಕ್ಕೆ ಸೇರ್ತಕ್ಕಂಥ ಕವಿಗಳು ಇವರು. ಓಕೆ, ಚಾಮರಾಜನಗರದವರು, ಮೂಲತಃ ಗಡಿನಾಡು ಚಾಮರಾಜನಗರದವರು ಇವರು. So important sir, very important question ಇದು. ಆತ್ಮಕಥನ ಇದು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಹೆಣ್ಣಾಗಿ ಯಾರೂ ಹುಟ್ಟುವುದಿಲ್ಲ, ನಂತರ ರೂಪಿತವಾಗುತ್ತಾಳಷ್ಟೇ ಎಂದು ತನ್ನ ಕೃತಿಯಲ್ಲಿ ಘೋಷಿಸಿದ ಆಕೆ ಯಾರು? ಯಾರು ಹೇಳ್ತೀರಾ? ಹೆಣ್ಣಾಗಿ ಯಾರು ಹುಟ್ಟೋಲ್ಲ, ನಂತರ ರೂಪಿತ ಆಗ್ತಾಳೆ, ರೂಪಿತವಾಗುತ್ತಾಳೆ, ಹೆಣ್ಣಾಗಿ ರೂಪಿತವಾಗುತ್ತಾಳೆ. ಹೆಣ್ಣು ಒಂದು ಆಗಿ ರೂಪಿತವಾಗುತ್ತಾಳೆ ಅಂದ್ರೆ ಏನರ್ಥ? ಅವರ ಸಾಮಾಜಿಕ ಪರಿಸ್ಥಿತಿಗೆ ಅನುಗುಣವಾಗಿ ಕ್ಷಮೆಯ ಧರಿತ್ರಿ, ಕ್ಷಮೆ ಆಗಿರ್ಬೋದು. ಸೊ ಈ ತರ. ಓಕೆ, ಯಾರು? ಸಿಮೋನ್ the ಬೋನಾ. ಯಾರು ಸಿಮೋನ್ the ಬೋನಾ? ಫ್ರೆಂಚ್ ನವರು ಇವರು. ಓಕೆ, ಇದನ್ನ ನೋಡಿ, ಇದನ್ನ ಇನ್ನೊಂದು ಕೇಳಬಹುದು. ಹೆಣ್ಣಾಗಿ ಹುಟ್ಟುವುದಲ್ಲಿ ಯಾರು ರೂಪ ನಂತರ ರೂಪಿತವಾಗುತ್ತಾಳೆ. ಇದನ್ನ ಕನ್ನಡಕ್ಕೆ ಅವತರಣ ತಂದಿರ್ತದೆ ಯಾರು? ಇದು ಫ್ರೆಂಚ್ ಅಲ್ಲಿ ಬರ್ದಿರ್ತಕ್ಕಂತ ಒಂದು ಕೃತಿ ಇದು. ಸ್ತ್ರೀವಾದಿ ಚಿಂತನೆ ಮಾಡಿರ್ತಕ್ಕಂತ ಇವರು ಸಿಮೋದಭವ. ಇಲ್ಲಿ ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿದ ವಿಕ್ರಮ ವಿಸಾಜಿ ಅಂತಕ್ಕಂಥವ್ರು. ಓಕೆ, ಅದು ಗೊತ್ತಿರಬೇಕು.
ಹೆಣ್ಣು ಯೂಶಲಿ ಆ ಈ ಒಂದು ಸಿಮೋದಿ ಬೋನಾ ಅವರು ತಮ್ಮ second sex, the second sex ಅಂತಕ್ಕಂತ ಒಂದು ಕೃತಿಯಲ್ಲಿ ಹೇಳ್ತಾರೆ, ಸ್ತ್ರೀ ಮೂಲತಃ ರೂಪಿಸಲ್ಪಟ್ಟವಳು ಅವಳು, ಹೆಣ್ಣು ನಿರ್ದಿಷ್ಟ ಸಾಮಾಜಿಕ ಪ್ರಕ್ರಿಯೆಗಳಿಂದ ಆಗುತ್ತಾಳೆ ವಿನ ಯಾರೂ ಹೆಣ್ಣಾಗಿ ಹುಟ್ಟುವುದಿಲ್ಲ ಅಂತಕ್ಕಂಥದ್ದು. ಸೊ ವೆರಿ ಇಂಪಾರ್ಟೆಂಟ್, ಇವರು ಎಕ್ಸಾಮ್ ಅಲ್ಲಿ ಕೇಳ್ತಾನೆ. Next, the history of Kannada language ಕೃತಿಯ ಕರ್ತೃ ಯಾರು? ಯಾರು ಬರ್ದಿದ್ದು? The history of Kannada language, very important question. And ಈ ಕವಿ ಕೂಡ ವೆರಿ ಇಂಪಾರ್ಟೆಂಟ್, ಯಾರು? R Narasimhacharya. The history of Kannada ತುಂಬಾ ಜನ ಬರ್ದಿದ್ದಾರೆ, ಅದರಲ್ಲಿ ಪ್ರಮುಖವಾಗಿ ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ಹಿಸ್ಟ್ರಿ ಆಫ್ ಕನ್ನಡ ಲ್ಯಾಂಗ್ವೇಜ್ ಅಂತ ಹೇಳಿ ಬರೆದಿರ್ತಕ್ಕಂಥ ಆರ್ ನರಸಿಂಹಾಚಾರ್ಯರು. ಯಾಕೆ ಇವ್ರು ತುಂಬಾ ಇಂಪಾರ್ಟೆಂಟ್ ಅಂದ್ರೆ, he is the first ಕನ್ನಡದ ಮೊಟ್ಟ ಮೊದಲ ಎಂ ಎ ಪಡೆದಿದ್ದು ಎಲ್ಲಿ ಸರ್? ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ. ಓಕೆ, ಮದ್ರಾಸ್, ಅವಾಗಿನ ಮದ್ರಾಸ್ನ ಇವರು ಸಾವಿರದ ಒಂಬೈ ಸಾವಿರದ ಎಂಟುನೂರ ದಶಕದಲ್ಲಿ ಎಂಟುನೂರ ಅರವತ್ತೊಂದರಿಂದ ಸಾವಿರದ ಒಂಬೈನೂರ ಮೂವತ್ತ ಆರಕ್ಕೆ ತಿರೋಗ್ತಾರೆ. ಅಂದ್ರೆ ಸಾವಿರದ ಎಂಟುನೂರು ಚಿಲ್ಲರಲ್ಲಿ ಹುಟ್ಟಿರ್ತಕ್ಕಂಥವ್ರು. ಆಗಿನ ಕಾಲದಲ್ಲಿ ಮದ್ರಾಸ್ ಯೂನಿವರ್ಸಿಟಿಲಿ first time Kannada M A ಪಡೆದಿರ್ತಕ್ಕಂಥವ್ರು. Very important sir, very important. ಯಾರು? ಆರ್ ನರಸಿಂಹಾಚಾರ್ಯ. ಇವರು ಪ್ರಮುಖವಾದ ಕೃತಿ ಕೃತಿಗಳು ನಿಮಗೆ ಗೊತ್ತಿರಬೇಕು, ಎಕ್ಸಾಮ್ ಅಲ್ಲಿ ಪದೇ ಪದೇ ಕೇಳ್ತಾರೆ, ಪದೇ ಪದೇ. ಸಾಹಿತ್ಯ ಲೋಕ ಸಂಶೋಧನಾ ಕ್ಷೇತ್ರಗಳಲ್ಲಿ ಅಪ್ರತಿಮವಾದ ಕೊಡುಗೆ ಇವರದು. ನಗೆಗಡಲು ಕೇಳಿದ್ದಾನೆ, ಕಾವ್ಯಾವಲೋಕನ ಕೇಳಿದ್ದಾನೆ, ಭಾಷಾಭೂಷಣ ಕೇಳಿದ್ದಾನೆ ಸರ್, ಡೈರೆಕ್ಟ್ ಆಗಿ ಕೇಳಿದ್ದಾನೆ. ಕಾವ್ಯಾವಲೋಕನ ಇದು ಯಾರ ಕೃತಿ? ಕರ್ನಾಟಕ ಚರಿತ್ರೆ ಕೇಳಿದ್ದಾನೆ. History of literature, history of Kannada language ನೋಡಿ, ವೆರಿ ಇಂಪಾರ್ಟೆಂಟ್. ಇವೆಲ್ಲ ಪದೇ ಪದೇ K P S C K A ಕೇಳಿದ್ದಾನೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಕ್ವಶನ್ ತಗೋತೀನಿ, ಆನ್ಸರ್ ಮಾಡಿ ನೋಡಿ. ಕರ್ನಾಟಕ ಕವಿ ಚರಿತ್ರೆ ಕರ್ತೃ ಈ ತರ ಕೇಳ್ತಾನೆ. ಕರ್ನಾಟಕ ಕವಿ ಚರಿತ್ರೆ ಕರ್ತೃ ಯಾರು? ಯಾರು? D L Narasimhachar, R Narasimhachar, B M Srikantaiah, T N Srikantaiah. ಈಗ ತಾನೇ ನೋಡಿದ್ವಲ್ಲ ಆರ್ ನರಸಿಂಹಾಚಾರ್, ನಮ್ಗೆ ಅದನ್ನೇ ಹೇಳಿದ್ದು. ಕರ್ನಾಟಕ ಕವಿ ಚರಿತ್ರೆ, ಕಾವ್ಯಾವಲೋಕನ ಇವೆಲ್ಲ ಪದೇ ಪದೇ ಕೇಳಿದ್ದಾನೆ, ಪದೇ ಪದೇ ಕೇಳಿದ್ದಾನೆ. ಹೋಗೋಣ ನೆಕ್ಸ್ಟ್ ಕ್ವಶನ್. ಆರ್ ನರಸಿಂಹಾಚಾರ್ ಯಾರು? Very important. ಯಾವ ಕಾಲದ ಕವಿ ಹೇಳಿದ್ದು ಮಾಡೋಣ. ಎಸ್, ರಾವ್ ಬಹದ್ದೂರ್ ಆರ್ ನರಸಿಂಹಾಚಾರ್ ಅಂತಾನೆ ಕರಿತೀವಿ. ಇವರು ಬರೀ ಕನ್ನಡದಲ್ಲ, ತಮಿಳು ಮಾತ್ರ ಭಾಷೆ ಆಗಿದ್ದರೂ ಇಂಗ್ಲಿಷ್, ಸಂಸ್ಕೃತ, ತೆಲುಗು ಭಾಷೆಗಳಲ್ಲಿ ಪಾಂಡಿತ್ಯ ಪಡೆದಿರತಕ್ಕಂಥದ್ದು. ಕನ್ನಡಕ್ಕೆ ಅಭೂತಪೂರ್ವ ಸೂರ ಒಂದು ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಇವರು. ಮಲ್ಲಿಗೆ ದಂಡೆ ಜನಪದ ಕೃತಿಯ ಸಂಗ್ರಹಕಾರರು ಯಾರು? ಸಂಗ್ರಹಕಾರ ಅಲ್ಟಿಮೇಟ್ ಕ್ವಶನ್, ಇಲ್ಲಿ ಕನ್ಫ್ಯೂಸ್ ಆಗುತ್ತೆ ಆಪ್ಷನ್.
ಜನಪದ ಅಂದ ತಕ್ಷಣ ಇದು ಯಾರು ಬರ್ದಿರೋದಲ್ಲ, ಇರೋದನ್ನ ಸಂಗ್ರಹ ಮಾಡ್ತಾರೆ ಅಲ್ವಾ? ಎಲ್ಲಾ ಕಡೆ ತಿರುಗಾಡಿ ಜನಪದಗಳ ಗೀತೆ, ಜನಪದ ಸಾಹಿತ್ಯನ ಸಂಗ್ರಹಣ ಮಾಡ್ತಕ್ಕಂಥದ್ದು. ತೇಜಗವೂ ಕನ್ಫ್ಯೂಸ್ ಆಗುತ್ತೆ ಅಲ್ಲ, ಇಲ್ಲಿ ಸಂಗ್ರಹಕಾರನು ಡೈರೆಕ್ಟ್ ಆಗಿ ಕೊಟ್ಟಿದ್ದಾನೆ. ಹಲಸಂಗಿ ಗೆಳೆಯರು, ಇದು ಕೂಡ ಹಲಸಂಗಿ ಗೆಳೆಯರು ಇದೇ ಕೆಲಸ ಮಾಡಿರೋದು, ಜನಪದದ ಸಂಗ್ರಹಣೆ ಮಾಡಿರೋದು. ಬಟ್ ಇಲ್ಲಿ ಮಲ್ಲಿಗೆ ದಂಡೆ ಅಂತ ಅವನ್ ಪರ್ಟಿಕ್ಯುಲರ್ ಆಗಿ ಹೆಸರು ಕೊಟ್ಟಿದ್ದಾನೆ. Kasape Revappa is the right answer. ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಕಾಸಾಪೆ ರೇವಪ್ಪನವರು ಹಲಸಂಗಿಯ ಗೆಳೆಯರ ಒಂದು ಗುಂಪಿನಲ್ಲಿ ಇರ್ತಕ್ಕಂಥದ್ದು. ನೋಡಿ, ಜನಪದ ಹಾಡುಗಳ ಸಂಗ್ರಹ ಹಲಸಂಗಿ ಗೆಳೆಯರಲ್ಲಿ ಒಬ್ಬರಾಗಿದ್ದ ಕಾಸಾಪೆ ರೇವಪ್ಪ ಅವರು ಸಂಪಾದಿಸಿದ ಕೃತಿ. ನೋಡಿ, ಹಲಸಂಗಿ ಗೆಳೆಯರು ಒಂದಷ್ಟು ಜನ ಸೇರ್ಕೊಂಡು ಜನಪದ ಬಗ್ಗೆ ಬೇರೆ ಬೇರೆ ಬುಕ್ಗಳನ್ನ ಹೆಸರಿನಲ್ಲಿ ಸಂಗ್ರಹ ಮಾಡಿದ್ದಾರೆ. ಅದರಲ್ಲಿ ಕಾಸಾಪೆ ರೇ ರೇವಪ್ಪನವರು ಪ್ರಮುಖವಾಗಿ ಮಲ್ಲಿಗೆ ದಂಡೆ, ನಂದನವನ, ಸನ್ಯಾಸಿ ಈ ಮೂರು ಅವರ ಪ್ರಮುಖ ಒಂದು ಜನಪದಗಳ ಸಾಹಿತ್ಯಗಳನ್ನ ಸಂಗ್ರಹ ಮಾಡಿರ್ತಕ್ಕಂಥ ಕೃತಿಗಳ ಹೆಸರು. ಹಾಗಾಗಿ ಸೊ ಇಲ್ಲಿ ಕಾಸಾಪೆ ರೇವಪ್ಪ ಅವ್ನು ಕರೆಕ್ಟ್ ಆಗಿ ಮಲ್ಲಿಗೆ ದಂಡೆ ಅಂತಾನೆ ಕೇಳಿದ್ದ. Option three is the right answer. Fine. Next, Taledanda ನಾಟಕದ ಕರೆದು. ಇದು easy question, repeated, most repeated question. Girish Karnad. ಕಣ್ಮುಚ್ಕೊಂಡು ಟಿಕ್ಕಾಕು ಅಲ್ವಾ? ದಲಿತ ಕವಿ ಬಗ್ಗೆ ಹೋರಾಡಿರ್ತಕ್ಕಂಥದ್ದು ಇವೆಲ್ಲ ನೀವು ತಿಳ್ಕೋಬೇಕು. ಇಲ್ಲಿ ಈ ಹನ್ನೆರಡನೇ ಶತಮಾನದಲ್ಲಿ ನಡೀತಕ್ಕಂತ ಬಿಜ್ಜಳ ಬಸವಣ್ಣನ ನಡುವೆ ಏನಾಗುತ್ತಲ್ಲ ಅದನ್ನ ಇಲ್ಲಿ ಚಿತ್ರಣ ಮಾಡ್ತಾ ಹೋಗ್ತಾರೆ ಇದರಲ್ಲಿ. ಓಕೆ, ಎಸ್ಪೆಷಲಿ ಈ ತಲೆದಂಡಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಕೂಡ ಇವರು ಪಾತ್ರರಾಗಿದ್ದಾರೆ. ಓಕೆ, ಗಿರೀಶ್ ಕಾರ್ನಾಡ್ ಬಗ್ಗೆ ನಿಮ್ಗೆ ಗೊತ್ತೇ ಇರುತ್ತೆ, ಸೊ ಹಾಗಾಗಿ ಅವ್ರ ಬಗ್ಗೆ ಒಂದ್ಸಲ ನೋಡ್ಕೊಳ್ಳಿ. ನೆಕ್ಸ್ಟ್, ಕನ್ನಡವು ಯಾವ ಭಾಷಾ ವರ್ಗಕ್ಕೆ ಸೇರಿದೆ? Ultimate question and easy question. Kannada ಅಂದ ತಕ್ಷಣ ನಮ್ಮ ದ್ರಾವಿಡ ಭಾಷೆ, ಕಣ್ಮುಚ್ಕೊಂಡು ಟಿಕ್ಕಂತೀರ. ಅವ್ನು ನೆಕ್ಸ್ಟ್ ತಗೋತೀನಿ. ಇದೇ ಇದೇ ಇದರಲ್ಲಿ ಮೂರ್ ರೀತಿ ಕ್ವಶನ್ಸ್ ಬರುತ್ತೆ. ಈಗ ಮೊನ್ನೆ ಕೂಡ ನಮ್ಗೆ ಕೆ ಇ ಎಲ್ ಕೇಳಿದ್ದ ಎಫ್ ಡಿ ಎ ಎಕ್ಸಾಮ್ ಅಲ್ಲಿ ಅಲ್ವಾ, Karnataka urban water and sewage board ಅಲ್ಲಿ ಕೇಳಿದ್ದ, ಅದನ್ನು ತಗೋತೀನಿ ಕ್ವಶನ್ ನಿಮ್ಗೆ. ಇನ್ನೊಂದು ರೀತಿ ಕೇಳ್ತಾರೆ. ಫಸ್ಟ್ ಅದಕ್ಕಿಂತ ಮುಂಚೆ ನಾವು ನೋಡ್ಬೋಣ ಕನ್ನಡ ದ್ರಾವಿಡ ಭಾಷೆಗಳು ಅಂದ್ರೆ ಯಾವ್ದು, ಸಾರಿ ದ್ರಾವಿಡ ಭಾಷೆಗಳು ಅಂದ್ರೆ ಯಾವ್ದು? ಕನ್ನಡ, ತೆಲುಗು, ತಮಿಳ್, ಮಲಯಾಳಂ, ತುಳು, ಕೊಡಗು, ಮಾಲ್ತೋ, ಬ್ರಾಹು, ಕುರುಕ್, ಒಲ್ಲಾರಿ, ಕದಬ, ಪೆಂಗೋ, ಕೋಯ, ಬಡಗ, ಈ ತರ ಇಪ್ಪತ್ತೈದಕ್ಕೂ ಹೆಚ್ಚು ಇರ್ತಕ್ಕಂಥದ್ದು ಕನ್ನಡದ ದ್ರಾವಿಡ ಭಾಷೆ. ತುಳು ಮತ್ತೆ ಕೊಡಗು ಅಲಿಪಿ ಭಾಷೆಗಳಾಗಿರ್ತವೆ. ಶ್ರಾವ್ಯ ಸಾಹಿತ್ಯ ಅಂದ್ರೆ ಅದ್ರ ಲಿಪಿ ಇಲ್ಲ ಅಂದ್ರೆ ಶ್ರಾವ್ಯ ಸಾಹಿತ್ಯ ಭಾಷೆಗಳು. ಇಲ್ಲಿ ಪ್ರಮುಖವಾಗಿ ಈ ಒಂದು ದ್ರಾವಿಡ ಭಾಷೆಗಳಲ್ಲಿ ಇನ್ನೂ ಡಿವೈಡ್ ಮಾಡ್ತೀವಿ ನಾವು. ಏನ್ ಮಾಡ್ತೀವಿ? ದಕ್ಷಿಣ ದ್ರಾವಿಡ ಭಾಷೆ ಅಂತ ಮಾಡ್ತೀವಿ, ಮಧ್ಯ ದ್ರಾವಿಡ ಭಾಷೆ ಅಂತ ಮಾಡ್ತೀವಿ, ಉತ್ತರ ದ್ರಾವಿಡ ಭಾಷೆ ಅಂತ ಮಾಡ್ತೀವಿ, ಮಧ್ಯ ದ್ರಾವಿಡ ಭಾಷೆ ಉಪಕುಟುಂಬ ಅಂತ ಕೂಡ ಮಾಡ್ತೀವಿ. ಓಕೆ, ಮಧ್ಯ ನೋಡಿ, ದಕ್ಷಿಣ ದ್ರಾವಿಡ ಭಾಷೆ ದಕ್ಷಿಣ ದ್ರಾವಿಡ, ಅದ್ರಲ್ಲಿ ಮಧ್ಯ ದಕ್ಷಿಣ ದ್ರಾವಿಡ, ಆಮೇಲೆ ಉತ್ತರ ದ್ರಾವಿಡ ಮತ್ತೆ ಮಧ್ಯ ದ್ರಾವಿಡ, ಈ ತರ ಮಾಡ್ತೀವಿ. ನಮ್ಮ ಕನ್ನಡ, ತುಳು, ಕ ಮಲಯಾಳಂ ಇವೆಲ್ಲ ಏನಿದೆ ಇವೆಲ್ಲ ಬರ್ತಕ್ಕಂಥದ್ದು ದಕ್ಷಿಣ ದ್ರಾವಿಡ. ತೆಲುಗು ಬರೋದು, ತೆಲುಗು ಬಂದು ಮಧ್ಯ ದಕ್ಷಿಣ ದ್ರಾವಿಡಕ್ಕೆ ಬರುತ್ತೆ, ತೆಲುಗು, ಗೊಂಡಿ, ಮರಿಯ. ಉತ್ತರ ದ್ರಾವಿಡದಲ್ಲಿ ಬ್ರಾಹು, ಮಾಲ್ತೋ, ಕುರು ಬರುತ್ತೆ. ಮಧ್ಯ ದ್ರಾವಿಡ ಭಾಷೆಯಲ್ಲಿ ಕುಲಮಿ, ನಾಯ್ಕಿ, ಪರ್ಜಿ, ಗಡಬ ಬರುತ್ತೆ. ಇದು ದ್ರಾವಿಡ ಭಾಷೆಗಳನ್ನ ವಿಧಗಳಾಗಿ ಮಾಡೋದು. ಇದ್ರ ಬಗ್ಗೆ ಕ್ವಶನ್ ಬಂದಿದೆ ಸ್ನೇಹಿತರೆ. ಓಕೆ, ಆ ನಾನು ತೋರಿಸ್ತೀನಿ, I will show you. ನೋಡಿ, ಉತ್ತರ ದ್ರಾವಿಡ ಭಾಷೆಗಳಲ್ಲಿ ಸೇರುವ ಭಾಷೆ ಯಾವುದು? ಒಂದು ಕನ್ನಡ ದ್ರಾವಿಡ ಭಾಷೆಗೆ ಬರುತ್ತೆ, ಅದರಲ್ಲಿ ದಕ್ಷಿಣ ದ್ರಾವಿಡ ಭಾಷೆಗೆ ಬರುತ್ತೆ. ಕನ್ನಡ ಬರೋದು ದಕ್ಷಿಣ ದ್ರಾವಿಡ ಭಾಷೆಗೆ. ಓಕೆ, ಸೊ ಇಲ್ಲಿ ಉತ್ತರ ದ್ರಾವಿಡ ಭಾಷೆ ಯಾವುದು ಅಂತ ಕೇಳಿದೀನಿ. ನಾಳೆ ದಿನ ದಕ್ಷಿಣ ದ್ರಾವಿಡ ಭಾಷೆ ಯಾವುದು ಅಂತ ಕೂಡ ಕೇಳಬಹುದು. ಉತ್ತರ ದ್ರಾವಿಡ ಭಾಷೆ ಯಾವುದು? ಕುರುಕ್, ಮಾಲ್ತೋ, ಬ್ರಾಹೋ. ನಾನು ನಿಮ್ಗೆ ಅದನ್ನೇ ಹೇಳಿದ್ದು, ಈಗ ತಾನೇ ತೋರಿಸ್ತೀನಿ ನಿಮ್ಗೆ. ನೋಡಿ, ಬ್ರಾಹೋ, ಮಾಲ್ತೋ, ಕುರುಕ್. ನಮ್ಮ ಕನ್ನಡ ಬಂದು ದಕ್ಷಿಣ ದ್ರಾವಿಡ ಭಾಷೆ. ಕನ್ನಡ, ತುಳು, ತಮಿಳ್, ಮಲಯಾಳಂ, ತೆಲುಗು ಮಧ್ಯ ದ್ರಾವಿಡ ಭಾಷೆ. ಅದೊಂದು ನೆನ್ಪಿಟ್ಕೊಳ್ಳಿ, ತೆಲುಗು ಒಂದು ಮಧ್ಯ ದ್ರಾವಿಡ ಭಾಷೆ ಬರುತ್ತೆ. ಓಕೆ, ಇದು ಬಿಟ್ಟು ಇನ್ನು ಕನ್ನಡ ಭಾಷೆಲೇ ಉಪಭಾಷೆಗಳಿವೆ. ಕುರುಂಬ ಅಥವಾ ಕುರುಬ, ನೀಲಗಿರಿ ಚಾಮರಾಜನಗರದಲ್ಲಿ ಮಾತಾಡೋದು, ಬಡಗ, ಹವ್ಯಕ ಕರಾವಳಿ ತೀರದಲ್ಲಿ ಮಾತಾಡೋದು, ಕೋಮರ ಪಂಥ ಅಥವಾ ಹಳೆಗನ್ನಡ ಗೋವಾ ಬೆಳಕಳಿ, ಅರೆ ಭಾಷೆ ಮಡಿಕೇರಿ ಸುಳ್ಯದಲ್ಲಿ, ಹಾಲಕ್ಕಿ ಶಿವಮೊಗ್ಗ ಚಿಕ್ಕಮಗಳೂರು, ಶೋಲ್ ಸೋಲಿಗ ಅಥವಾ ಶೋಲಿಗ ಕೊಳ್ಳೆಗಾಲ ನೀಲಗಿರಿಯಲ್ಲಿ, ಹೊಲಿಯ, ಉರಳಿ, ಕಾಟ್ಕರ್, ಕಾನಾಡಿ, ಈ ತರ ನಾವು ಬೇರೆ ಬೇರೆ ಇದರಲ್ಲಿ ಕನ್ನಡದ ಉಪಭಾಷೆಗಳನ್ನ ನೋಡ್ತೀವಿ. ಇದು ಕನ್ನಡದ ದ್ರಾವಿಡ ಭಾಷೆ ಅಲ್ಲ ಹೇಳ್ತಿರೋದು, ಕನ್ನಡದ ಉಪಭಾಷೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಈ ಕ್ವಶನ್ ಕೇಳಿದ್ದೆ ಈಗ ಮೊನ್ನೆ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಕ್ವಶನ್ ನಾನು ತಗೊಂಡಿದ್ದೀನಿ ನೋಡಿ. ಇವುಗಳಲ್ಲಿ ಯಾವುವು ಕನ್ನಡದ ಉಪಭಾಷೆಗಳಾಗಿವೆ ಅಂತ ಕೇಳಿದ್ದ. ತುಳು ದ್ರಾವಿಡ ಭಾಷೆ ಆಗತ್ತೆ, ಕನ್ನಡದ ಉಪಭಾಷೆ ಅಂತ ಕರೆಯಲ್ಲ. ಹಾಗಾಗಿ ಸಿ ಇಲ್ಲಿ ಹೋಗ್ಬಿಡುತ್ತೆ. ಇಲ್ಲಿ ನೋಡಿ, ಸಿ ಇಲ್ಲಿದೆ ಗಾನ್ ಕೇಸು, ಸಿ ಇಲ್ಲಿದೆ ಗಾನ್ ಕೇಸು. ಕೊಂಡ ಗೊಂಡಿ ಕೂಡ ನಮಗೆ ಇಲ್ಲಿ ನಮಗೆ ದ್ರಾವಿಡ ಭಾಷೆಗೆ ಬರುತ್ತೆ, ಕನ್ನಡ ಭಾಷೆಗೆ ಬರುತ್ತೆ. ನಾನು ನಿಮ್ಗೆ ಅದನ್ನೇ ಹೇಳಿದ್ದೀನಿ ನೋಡಿ, ಕನ್ನಡ ಭಾಷೆ ಅಂದ ತಕ್ಷಣ ನಿಮ್ಗೆ ಇಲ್ಲಿದೆ ನೋಡಿ. ಕನ್ನಡದ ಉಪಭಾಷೆಗಳಲ್ಲಿ ನಾವು ಬೇರೆ ಬೇರೆ ಮಾಡ್ತೀವಿ. ಆ ಮೈಸೂರು ಕನ್ನಡ, ಕರಾವಳಿ ಕನ್ನಡ, ಧಾರವಾಡ, ಸಿರ್ಸಿ, ಗುಲ್ಬರ್ಗ ಅಂದ್ರೆ ಅಲ್ಲಿ ಮಾತಾಡೋ ಸ್ಟೈಲು, ಮಾತಾಡೋ ಉಚ್ಚಾರಣೆ ಬೇರೆ ಬೇರೆ ಇರುತ್ತೆ. ನಾವು ದಕ್ಷಿಣ ಕರ್ನಾಟಕ ಅಂತ ಬಂದಾಗ ಏನು ಹಳೆ ಮೈಸೂರು ಪ್ರಾಂತ್ಯ ಅಂತೀವಿ, ಅರವು, ಬೆಂಗಳೂರು, ಚಾಮರಾಜ, ಮಂಡ್ಯ, ಬಣಗಲ್ ಕನ್ನಡ, ಸೋಲಿಗ ಕನ್ನಡ, ಕುರುಂಬ, ಈ ತರ ಭಾಷೆಗಳು ಇಲ್ಲಿ ಸಿಗ್ತವೆ. ಇನ್ನು ಕರಾವಳಿ ಕರ್ನಾಟಕ ಕರ್ನಾಟಕ ಹೋದ್ರೆ ನಿಮ್ಗೆ ಹಾಲಕ್ಕಿ, ಬರ್ಕೂರ, ಹವ್ಯಕ ಕನ್ನಡ, ಕುಂದ, ಶಿರಸಿ ಕನ್ನಡ, ಮಲೆನಾಡು ಕನ್ನಡ, ಅಂಕೋಲ ಕನ್ನಡ ಈ ತರ ಎಲ್ಲ ಬರುತ್ತೆ. ಅದ್ರಲ್ಲಿ ಎಸ್ಪೆಷಲಿ ನಾನು ನಿಮ್ಗೆ ಈ ಲಿಸ್ಟ್ ಕೊಟ್ಟಿದ್ನಲ್ಲ, this is very important. ಯಾವ ಯಾವ ಭಾಗದಲ್ಲಿ ಯಾವ ಯಾವ ಕಡೆ ಯಾವ ಯಾವ ಭಾಷೆ ಕನ್ನಡದ ಉಪಭಾಷೆಗಳು ನೋಡಿ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾವುದೇ ಕ್ವಶನ್ಸ್ ಬಂದ್ರು ನೀವು ಆನ್ಸರ್ ಮಾಡೋ ರೀತಿ ಇರಬೇಕು. ಓಕೆ, ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಡೋಣ ಬನ್ನಿ. ಆದಿಕೇಶವ ಎಂಬ ಅಂಕಿತದಿಂದ ಕೀರ್ತನೆ ರಚಿಸಿದವರು ಯಾರು? Very easy question. Adikeshavaraya ಕನಕದಾಸರು. Purandara Vitala, Purandaradasa ಗೊತ್ತಿರುತ್ತೆ. ವಾದಿರಾಜರದ ಒಂದು ಅಂಕಿತ ಏನಾಗಿರುತ್ತೆ? ಮೊನ್ನೆ ಕೇಳಿದ್ದ, ಇದು ಕೇಳಿದ್ದ, ಹೊಂದಿಸಿ ಬರೆಯಲಿ ಅವನೇ ಪೇರ್ ಮಾಡ್ಕೊಟ್ಟಿದ್ದ ಎಷ್ಟು ಜೋಡಿಗಳು ಸರಿ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೆ ಎಲ್ ಕೇಳಿದ್ದ. ವಾದಿರಾಜ ಹಯವದನ, ಶ್ರೀಪಾದರಾಯರ್ದ ಯಾರು? ರಂಗವಿಠಲ ಅಲ್ವಾ? ನಾನು ಒಂದು ಲಿಸ್ಟ್, ಕಂಪ್ಲೀಟ್ ಲಿಸ್ಟೇ ಕೊಡ್ತೀನಿ, ಪ್ರಮುಖವಾಗಿರೋ ನೋಡ್ಕೊಳ್ಳಿ. This is very important. ಬೇಕಂದ್ರೆ ಇಟ್ಕೊಳ್ಳಿ ಸ್ಕ್ರೀನ್ ಶಾಟ್ ತಗೊಂಡು.
ಓಕೆ, ಹೆಳವನಕಟ್ಟೆ ಗಿರಿಯಮ್ಮ ಕೇಳ್ತಾನೆ, ಕಟ್ಟೆ ರಂಗನಾಥ ನೋಡಿ, ನರ ತೀರ್ಥ ರಘುಪತಿ, ಶ್ರೀಪಾದರಾಯ ರಂಗವಿಠಲ, ವ್ಯಾಸರಾಯ ಶ್ರೀಕೃಷ್ಣ ಅಥವಾ ಶ್ರೀಕೃಷ್ಣ, ವಾದಿರಾಜ ಹಯವದನ, ವೈಕುಂಠದಾಸ ವೈಕುಂಠ ಕೇಶವ, ಇಲ್ಲಿ ವಿಜಯದಾಸ ಕೇಳ್ತಾನೆ ಹಯವದನ ವಿಠಲ ಇವರು, ಗೋಪಾಲದಾಸ ಗೋಪಾಲ ವಿಠಲ ಕೇಳ್ತಾನೆ ಸರ್. ವೆರಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇದು. ಓಕೆ, ನೋಡ್ಕೊಳ್ಳಿ, ಪ್ರಮುಖವಾಗಿರ್ತಕ್ಕಂಥ ಒಂದು ಆ ಅಂಕಿತ ನಾಮ ನಮ್ಮ ದಾಸ ಪರಂಪರೆಗಳಲ್ಲಿ ಇದು ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ನೆಕ್ಸ್ಟ್ ಕ್ವಶನ್ ಬನ್ನಿ. ಕನ್ನಡ ಮತ್ತು ತಲೆ ಎತ್ತುವ ಬಗೆ ಎಂಬ ವಿಷಯದ ಉಪನ್ಯಾಸ ನೀಡಿದರು ಯಾರು? ಯಾರು ಕನ್ನಡ ಮಾತು ತಲೆ ಎತ್ತುವ ಬಗೆ ಎಂಬ ವಿಷಯದ ಬಗ್ಗೆ ಉಪನ್ಯಾಸ ನೀಡಿದರು? Govinda Pai, Panjamangesharaya, B M Srikantaiah, Hattiyang Narayanaraya. B M Srikantaiah is the right answer. B M Srikantaiah Kannada ಮಾತು ತಲೆ ಎತ್ತುವ ಬಗೆ ಅನ್ನೋದಕ್ಕೆ ಬಗ್ಗೆ ಬರೀತಾರೆ, ಉಪನ್ಯಾಸ ನೀಡ್ತಾರೆ ವಾಗ್ಭೂಷಣ ಪತ್ರಿಕೆ. ವಾಗ್ಭೂಷಣ ಪತ್ರಿಕೆಯಲ್ಲಿ ಅದನ್ನ ಒಂದು ಸಂಪಾದನೆ ಮಾಡಿ ಕೂಡ ಒಂದು ಸಂಗ್ರಹ ಮಾಡಿ ಕೂಡ ಇಟ್ಟಿದ್ದಾರೆ. ಓಕೆ, ಅಂದ್ರೆ ಇದು ಹೇಳ್ತಾ ಹೋಗ್ತಾರೆ ಕನ್ನಡ ಭಾಷೆ ಮೇಲೆ ಆರ್ಯರು ದ್ರಾವಿಡ ಭಾಷೆ ಮೇಲೆ ಹೆಂಗ್ ಹೆಂಗ್ ಪ್ರಭಾವ ಬೀರಿದ್ರು ಅದೆಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಪುತಿನ ಅವರ ಗೋಕುಲ ನಿರ್ಗಮನ ಕೃತಿಯ ಒಂದು ಏನು ಅಂದ್ರೆ ಇದು ಯಾವ ಟೈಪ್ ಆಫ್ the ನಾವೆಲ್ ಅಂತ, ಕೃತಿ ಅಂತ, ಯಾವ ವಿಧದ್ದು? ಗೋಕುಲ ನಿರ್ಗಮನ. ಖಂಡಕಾವ್ಯ, ಗೀತನಾಟಕ, ಸಣ್ಣ ಕತೆ, ಮಹಾಕಾವ್ಯ ಹೇಳ್ತೀರಾ? ಖಂಡಕಾವ್ಯನ ಅಲ್ಲ, ಸಣ್ಣ ಕಥೆನ ಅಲ್ಲ, ಗೀತನಾಟಕನ? ಎಸ್, ಆಪ್ಷನ್ ಟೂ. ಇದೊಂದು ಗೀತನಾಟಕ, ನೃತ್ಯ ಪ್ರಧಾನ ನಾಟಕ ಇದು. ಓಕೆ, ಯಾರು ರಚನೆ ಮಾಡಿರ್ತಕ್ಕಂಥದ್ದು? Puthi Narasimhachar. Okay, so very important, ಇದು ಕೂಡ ವೆರಿ ಇಂಪಾರ್ಟೆಂಟ್. ಅವರು ಒಂದಷ್ಟು ಕೃತಿಗಳನ್ನು ಬರೆದಿದ್ದಾರೆ. ಕೃಷ್ಣ, ಬಲರಾಮ, ಅಕ್ರೂರ, ದುಸದಾಸ, ಬಲ ರಾಧೆ ನೋಡಿ, ಇವೆಲ್ಲ ಏನಿದೆ ಗೀತ ರೂಪಕ, ಗೀತ ಹಾಡು ಹೇಳ್ಕೊಂಡು ನಾಟ್ಯ ಮಾಡ್ತಕ್ಕಂಥದ್ದು, ಗೀತ ನಾಟಕ ಅಥವಾ ಗೀತ ರೂಪಕ ಅಂತ ಕೂಡ ಕರಿತೀವಿ. ಇವರು ಮೇಲುಕೋಟೆ, ಮೈಸೂರು, ಇಲ್ಲಿ ಅವರ ಬಾಲ್ಯದ ವಿದ್ಯಾಭ್ಯಾಸ ಆಗ್ತಕ್ಕಂಥದ್ದು ಇವರದು. ವೆರಿ ಇಂಪಾರ್ಟೆಂಟ್. ನವೋದಯ ಕವಿಗಳಲ್ಲಿ ಪ್ರಮುಖರು ಇವರು. ಯಾರು? ಪೂತಿ ನರಸಿಂಹಾಚಾರ್ಯ. ಎದಕ್ಕೆ ಸರ್? ಕನ್ನಡದ ನವೋದಯ ಕವಿಗಳ ಪ್ರಮುಖ. ಇವೆಲ್ಲ ಏನ್ ಕೊಡ್ತೀನಿ ಸರ್ ಎಕ್ಸ್ಟ್ರಾ ಇನ್ಫಾರ್ಮೇಶನ್, ದಯವಿಟ್ಟು ನೋಡ್ಕೊಳ್ಳಿ. ಇದ್ರ ಬಗ್ಗೆ ಒಂದಷ್ಟು ಕ್ವಶನ್ ಬರ್ತವೆ ಎಕ್ಸಾಮ್ ಅಲ್ಲಿ. ಯಾವ ಕಾಲದ ಕವಿ ಅಂತ ಕೇಳ್ತಾನೆ, ನವೋದಯನ, ನವ್ಯನ, ಆ ಓಕೆ, ಹಳೆಗನ್ನಡದ ಕವಿಯನ ಇವರು, ದಲಿತ ಬಂಡಿಯ ಸಾಹಿತ್ಯದ ಕವಿನ? Very important. Next, Kaviraja Marga ಯಾರ ಕಾಲದಲ್ಲಿ ರಚನೆ? ವೆರಿ ಈಸಿ ಕ್ವಶನ್ ಇದು. ಇಲ್ಲಿ ಕಾಲ ಕೇಳಿದೆ ಅಷ್ಟೇ, ನಿಮ್ಗೆ ಗೊತ್ತಿದೆ ಶ್ರೀ ವಿಜಯ ಅಂತ ಬರೀತಾರೆ. ಶ್ರೀ ವಿಜಯ ಅದ ಯಾರ ಕಾಲದವ್ರು ಇವರು? ರಾಷ್ಟ್ರಕೂಟರು ಅಲ್ವಾ ಸರ್? ಕವಿರಾಜ ಮಾರ್ಗ ಅಮೋಘ ವರ್ಷ ನೃಪತುಂಗನ ಬಗ್ಗೆ ಅಲ್ವಾ? ಅಮೋಘ ವರ್ಷ ನೃಪತುಂಗ ಅಂದಾಗ ರಾಷ್ಟ್ರಕೂಟ ಅದನ್ನ ನೆನ್ಪಂದ್ಬಿಡಿ.
ಫೈನ್, ಸೊ ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಇದು ಯಾವ ರೀತಿಯ ಕೃತಿ ಅಂತ ಕೇಳ್ತಾನೆ. ಪಂಪಯುಗದಲ್ಲಿ ರಚಿತವಾಗಿದ್ದು ಅಲಂಕಾರಿಕ ಲಕ್ಷಣ ಗ್ರಂಥ ಇದು. ಅಲಂಕಾರಿಕ ಲಕ್ಷಣ ಗ್ರಂಥ ವೆರಿ ಇಂಪಾರ್ಟೆಂಟ್ ಸರ್, ಕೇಳ್ತಾನೆ, ಇದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ ಇದು. ಕವಿರಾಜ ಮಾರ್ಗ ಯಾವ ವಿಧದ ಕೃತಿ, ಯಾವ ವಿಧದ ಕೃತಿ ಅಂತ ಕೇಳ್ತಾನೆ. ನೆಕ್ಸ್ಟ್, ಕನ್ನಡದ ಮೊದಲ ವೈದ್ಯ ಗ್ರಂಥ ಗೋವೈದ್ಯದ ಕರ್ತೃ ಯಾರು ಹೇಳಿ? ವೈದ್ಯಕೀಯ ಸಮ್ಮ ಸುಶ್ರುತ ಇದೆ ನಮ್ಗೆ ಅಲ್ವಾ, ಸುಶ್ರುತ ಅವ್ರದ್ದಿದೆ. ಬಟ್ ಇಲ್ಲಿ ಏನ್ ಕೇಳಿರೋದು? ಕನ್ನಡದ ಅಂತ ಕೇಳಿರೋದು. ಯಾರು ಗೋವೈದ್ಯ ಇದನ್ನ ಬರೆದವ್ರು ಯಾರು? ನೇಮಿಚಂದ್ರನ, ಪದ್ಮರಸನ, ಕೇಶಿರಾಜನ, ಕೀರ್ತಿವರ್ಮನ? Yes, Kirtivarma is right answer. Kirtivarma ಯಾರ ಕಾಲದಲ್ಲಿದ್ದ? ಕೀರ್ತಿವರ್ಮ ಯಂಗರ್ ಬ್ರದರ್ ಯಾರ್ದು? ವಿಕ್ರಮಾದಿತ್ಯ ಆರು, ಆರನೇ ವಿಕ್ರಮಾದಿತ್ಯನ ಯಂಗರ್ ಬ್ರದರ್. ವೆಟರ್ನರಿ ಸೈನ್ಸ್ ಗೋವೈದ್ಯ ಯಾವುದು ಸರ್? ವೆಟರ್ನರಿ ಸೈನ್ಸ್ ಬಗ್ಗೆ ಅಲ್ವಾ? ವಿಕ್ರಮಾದಿತ್ಯ ಯಾರು, ಯಾವ ರಾಜವಂಶಸ್ಥ, ಯಾವ ಡೈನೆಸ್ಟಿಕ್ ಬರ್ತಾರೆ ಇವರು? ಕಮೆಂಟ್ ಮಾಡಿ ನೋಡೋಣ ಕಮೆಂಟ್ ಸೆಕ್ಷನ್. ಆರನೇ ವಿಕ್ರಮಾದಿತ್ಯ ಅಂತ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡ್ಬೇಕು ಯಾವ ಒಂದು ರಾಜವಂಶಸ್ಥ, ಯಾವ ಡೈನೆಸ್ಟಿಕ್ ಬರ್ತಾರೆ. ಓಕೆ, ನೆಕ್ಸ್ಟ್, ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೆ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲದೆ, ಈ ವಚನದ ಸಾಲುಗಳು ಯಾರ್ದು? ಯಾರ್ದು ಹೇಳ್ತೀರಾ? ಎಸ್, ನೀವು ಸ್ವಲ್ಪ ಒಂದ್ ನಾನು ಏನ್ ಹೇಳ್ತೀನಿ ಗೊತ್ತಾ, ಈ ತರದೆಲ್ಲ ನೀವು ನೆನ್ಪಿಟ್ಕೋಬೇಕಾದ್ರೆ ಒಂದ್ ಸಣ್ಣ ವಚನ ಬರುತ್ತೆ ಸ್ನೇಹಿತರೆ, ವಚನ ಸಂಗ್ರಹ ಸಣ್ಣ ಬುಕ್ ತಗೊಂಡ್ಬಿಟ್ಟು ಆ ಅಕ್ಕ ಮಹಾದೇವಿ ಯಾವ ರೀತಿ, ಬಸವಣ್ಣ ಯಾವ ರೀತಿ, ಅಲ್ಲಮ ಪ್ರಭು ಯಾವ ರೀತಿ, ಪ್ರಮುಖವಾಗಿರೋದು ನಾಲ್ಕೈದು ಜನದ್ದು. ಓಕೆ, ಅಂತದ್ದೇ ಹೆಚ್ಚಾಗಿ ನಿಮ್ಗೆ ಈ ಒಂದು ಲೈನ್ಗಳು ಕೇಳ್ಬಿಡ್ತಾನೆ. ಯಾಕೆಂದ್ರೆ ಅವರ ಥಿಂಕಿಂಗ್ ಏನು ಅಂತ ತಿಳ್ಕೊಂಡ್ರೆ, ಅವ್ರು ಯಾವ್ದ್ರ ಮೇಲೆ ಕಾನ್ಸಂಟ್ರೇಟ್ ಇಟ್ಟಿದ್ರು ಅಂತ ಕೇಳ್ಕೊಂಡ್ರೆ ಆ ರೀತಿಯಾದ ವಚನಗಳು ಅವ್ರು ಬರ್ದಿರ್ತಾರೆ ಅಂತ ನಿಮಗೆ ಊಹಿಸ್ಬೇಕಾಗುತ್ತೆ. ನೀವು ಓದಿಲ್ಲ ಅಂದ್ರು ಆ ವಚನ, ಈ ವಚನ ಓದ್ ತಕ್ಷಣ ಓಕೆ ಇದು ಯಾವ್ದ್ರ ಬಗ್ಗೆ ಹೇಳ್ತಾ ಇದೆ, ಓಕೆ ಇವ್ರು ಈ ರೀತಿ ಹೇಳ್ತಾ ಇದಾರೆ, ಓಕೆ ಇವರ ಥಿಂಕಿಂಗ್ ಇದು, ಅಲ್ಲಮ ಪ್ರಭು ಥಿಂಕಿಂಗ್ ಬೇರೆ ತರ, ಅಕ್ಕ ಮಹಾದೇವಿ ಥಿಂಕಿಂಗ್ ಬೇರೆ ತರ ಇತ್ತು ಅಲ್ವಾ, ಯಾವ್ದ್ರ ಬಗ್ಗೆ ಹೆಚ್ಚು ಕೊಚ್ಚು ಇದು ಮಾಡ್ತಾ ಇದ್ರು. ಸೊ ಹಿಂಗೆ ನೀವು ಐಡೆಂಟಿಫೈ ಇದೆ, ಯಾವುದೇ ಆ ವಚನಗಳನ್ನ ನೆನ್ಪಿಟ್ಕೋಬೇಕು ಅಂತ ಹೇಳಲ್ಲ ನಾನು. ಅವರ ವೇ ಆಫ್ ಥಿಂಕಿಂಗ್ ಏನಿತ್ತು, ಅವರ ರೀತಿ ಏನಿತ್ತು, ಅವರ ಯೋಚನೆ, ಇದನ್ನ ತಿಳ್ಕೊಂಡ್ಬಿಟ್ರೆ ನೀವು ಆರಾಮ ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ಬಿಡು. ಯಾಕಂದ್ರೆ ಇದು ಗುಹೇಶ್ವರ, ಕಲ್ಲೊಳಗಣ ಕಿಚ್ಚು ಉರಿಯದಂತೆ, ಬೀಜದೊಳಗಣ ವೃಕ್ಷ ಉಳಿಯದಂತೆ, ತೋರಲಿಲ್ಲಾಗ್ಲಿ ಬೀರಲಿಲ್ಲಾಗಲಿ ಗುಹೇಶ್ವರನಿಂದ ನಿಲುವ ಅನುಭವ ಸುಖಿ ಬಲ್ಲ ಅಂತಕ್ಕಂಥದ್ದು ಅಲ್ಲಮ ಪ್ರಭು ಬರೆದಿರ್ತಕ್ಕಂಥ. ಓಕೆ, ನೆಕ್ಸ್ಟ್ ಡಿ ಎಸ್ ಕರ್ಕಿರ್ ಅವರು ಡ್ಯಾಶ್ ಎಂಬ ಕೃತಿಯನ್ನು ಬರ್ದಿದ್ದಾರೆ. ಯಾಕೆ ಯಾವ ಕೃತಿ ಬರೆದಿದ್ದಾರೆ ಅವರು? ಕರ್ಕಿ ವೆರಿ ಇಂಪಾರ್ಟೆಂಟ್ ಕೃತಿ. ಒನ್ಸ್ ಅಗೇನ್, ಗೀತಗೌರವ, ಕಲೋಪಾಸಕರು, ಚಂದೋಗತಿ, ಜನತೆಯ ಸಂಸ್ಕೃತಿ. ರೈಟ್ ಆನ್ಸರ್ ಗೀತ ಗೌರವ. ಓಕೆ, ಗೀತ ಗೌರವ ಬರ್ದು ಯಾರು? ಕಲೋಪಸಾಕರು ಯಾರು ಬರ್ದಿದ್ದು? ಚಂದೋಗತಿ ಯಾರು ಬರ್ದಿದ್ದು ಹೇಳಿ ನೋಡೋಣ. ಕಲೋಪಸಾಕರು ಬರ್ದಿದ್ದು ಡಿ ವಿ ಜಿ. ಚಂದೋಗತಿ ಯಾರು ಬರ್ದಿದ್ದು ಹೇಳಿ ನೋಡೋಣ ಪಟಪಟ ಅಂತ, ಇಂಪಾರ್ಟೆಂಟ್ ಅದೆರಡು ಕೂಡ. ಡಿ ಎಸ್ ಕರ್ಕಿ, ದುಂಡಪ್ಪ ಸಿದ್ದಪ್ಪ ಕರ್ಕಿ, ಅಚ್ಚೇವು ಕನ್ನಡ ದೀಪ ನೆನಪಿರ್ಬೇಕು ನಿಮ್ಗೆ, ಪ್ರಸಿದ್ಧ ಗೀತೆ, ಕನ್ನಡ ನವೋದಯ ಸಾಹಿತ್ಯ ಕಾಲದ ಪ್ರಮುಖ ಕವಿ ಇವರು ಕೂಡ.
ಕಲೋಪಸಾರಕರು ನಾನು ಹೇಳಿದೆ, ಇದನ್ನ ಡಿ ವಿ ಜಿ ಬರ್ದಿರ್ತಕ್ಕಂಥ, ಡಿ ವಿ ಜಿ ಇದೆ ನೋಡಿ. ಚಂದೋಗತಿ ಬರ್ದಿದ್ಯಾರು? ಸೇಡಿಯಾಡಿ ಕೃಷ್ಣ, ಸೇಡಿಯಾಪು ಕೃಷ್ಣ ಭಟ್ಟ ಇವರು ಬರ್ದಿರ್ತಕ್ಕಂಥದ್ದು ಚಂದೋಗತಿ ಕೃತಿನ. ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್, ಬೌದ್ಧರು ಕನ್ನಡ ಭಾಷೆಯ ಆದಿಕವಿಗಳು ಎಂದ ವಿದ್ವಾಂಸರು ಯಾರು? ಕನ್ನಡ ಭಾಷೆಯ ಆದಿಕವಿಗಳು ಬೌದ್ಧರು. ಯೂಶಲಿ ಜೈನರು ಅಂತ ಕರಿತೀವಲ್ವಾ. ಕನ್ನಡ ಸಾಹಿತ್ಯದ ಮೊದಲಿಗೆ ಕನ್ನಡ ಸಾಹಿತ್ಯವನ್ನ ಬೆಳೆಸಿದ್ದು ಕವಿಗಳು ಜೈನ ಕವಿಗಳು ಅಂತ ಕರಿತೀವಿ. ಆದ್ರೆ ಕನ್ನಡದ ಆದಿ ಕವಿಗಳು ಅಂತ ಹೇಳಿದ್ದವ್ರು ಯಾರು? T S Venkannaiah, M Govinda Pai, M Mariyappa Bhatta, Ramshri Mugali. T S Venkannaiah ಯಾರು ಸರ್ ಇವರು? ಟಿ ಎಸ್ ವೆಂಕಣ್ಣಯ್ಯ ಹೇಳಿ ನೋಡೋಣ. ಟಿ ಎಸ್ ವೆಂಕಣ್ಣಯ್ಯ ಯಾರು ಹೇಳ್ತಾನೆ? ಯಾರು ಟಿ ಎಸ್ ವೆಂಕಣ್ಣಯ್ಯ? ಕುವೆಂಪು ಗುರುಗಳು. ಓಕೆ, ಸೊ ವೆರಿ ಇಂಪಾರ್ಟೆಂಟ್. ನೋಡಿ, ನಾವು ಕನ್ನಡ ಸಾಹಿತ್ಯದ ಬಗ್ಗೆ ನಾವು ಮ್ಯಾರಥಾನ್ ವಿಡಿಯೋಗಳೆಲ್ಲ ಮಾಡಿದೀವಿ. ನೂರು ಕ್ವಶನ್, ಇನ್ನೂ ಐವತ್ತು ಕ್ವಶನ್, ಈ ತರ ಸಪರೇಟ್ ವಿಡಿಯೋಗಳು ಮಾಡಿದೀವಿ. ಮ್ಯಾರಥಾನ್ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ನಾನು ಇದೇ ವಿಡಿಯೋದ ಕೆಳಗೆ ಲಿಂಕ್ ಕೊಡ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿ. ಆ ವಿಡಿಯೋದಲ್ಲೂ ಕೂಡ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ ಎಕ್ಸಾಮ್ಸ್ ಗಳಿಗೆ, ಅಪ್ಕಮಿಂಗ್ ಎಕ್ಸಾಮ್ಸ್ ಗಳಿಗೆ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತಾನೆ, ನಿಮ್ಗೆ ಏನ್ ಹೇಳಿದೆ, ಪ್ಲೇ ಲಿಸ್ಟ್ ವಿಡಿಯೋಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಓಕೆ, ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ನಾವು ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಾವು ಲಿಂಕ್ ಶೇರ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ. ಎನಿ ಡೌಟ್ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಧನ್ಯವಾದಗಳು.